ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತಿನ ವಿಡಿಯೋದಲ್ಲಿ toona fish curry ಮಾಡುವ ತುಂಬ ಒಳ್ಳೆಯ ಒಂದು ಹೋಟೆಲ್ ಸ್ಟೈಲಲ್ಲೇ ನಾವು ಇವತ್ತು Fish Curry ಮಾಡುವ. ಅದನ್ನು ಹೇಗೆ ಮಾಡುವುದಂತ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು 1.25 kg ಇರುವ ಒಂದು ಟೂನಾ ಫಿಶನ್ನು ತಗೊಂಡಿದ್ದೇನೆ. ಇದನ್ನು ನಾವು ಮೊದಲಿಗೆ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿಟ್ರೆ ಆಯಿತು. ನೋಡಿ, ಹೀಗೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಲಿಕ್ಕೆ ಉಂಟು, ಸ್ವಲ್ಪ ಹೊತ್ತಾಗ್ತದೆ ಈ ಮೀನನ್ನು ಕ್ಲೀನ್ ಮಾಡುವಾಗ. ಇವಾಗ ನಾನು ಇಲ್ಲಿ ಇದಕ್ಕೆ ಮಸಾಲೆ ರುಬ್ಬೋದು ಹೇಗೆ ನೋಡೋಣ. 1.5 ಕಪ್ ಆಗುವಷ್ಟು ತೆಂಗಿನ ತುರಿ, ಆಮೇಲೆ ಒಂದು 10ರಿಂದ 15 ಬ್ಯಾಡಗಿ ಮೆಣಸು, ಒಂದು ತುಂಡು ಈರುಳ್ಳಿ, 3 ಕಾಯಿ ಮೆಣಸು, ಒಂದು ತುಂಡು ಶುಂಠಿ, 7ರಿಂದ 8 ಎಸಳು ಬೆಳ್ಳುಳ್ಳಿ, ಒಂದು ನಿಂಬೆ ಗಾತ್ರದಷ್ಟು ಹುಳಿ. ಇದನ್ನೆಲ್ಲ ನಾನು ಆ ತೆಂಗಿನ ತುರಿಯ ಜೊತೆ ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಮೆಂತ್ಯ, ಚೂರು ಸಾಕು, ಜಾಸ್ತಿ ಬೇಡ. ಅರ್ಧ ಚಮಚದಷ್ಟು ಜೀರಿಗೆ, 2 ಚಮಚದಷ್ಟು ಕೊತ್ತಂಬರಿ, ಒಂದು ಅರ್ಧ ಚಮಚದಷ್ಟು ಓಂಕಾಳು, ಇದನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ಯಾವುದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ಳಿಲ್ಲ, ಹಸಿಯಾಗಿ ಹಾಕ್ತಾ ಇದ್ದೇನೆ ಎಲ್ಲ ಇಂಗ್ರೀಡಿಯೆಂಟ್ಸ್. ಇವಾಗ ಇದನ್ನು ನುಣ್ಣಗೆ ರುಬ್ಬಿದ ಮಸಾಲೆಯನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ 3 ಕಾಯಿಮೆಣಸು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ಟೊಮೆಟೊ, ಒಂದು ತುಂಡು ಶುಂಠಿ, ಒಂದು ಈರುಳ್ಳಿ, ಇವೆಲ್ಲವನ್ನು ಸಣ್ಣಗೆ ಹಚ್ಚಿ ಆ ಮಸಾಲೆ ಜೊತೆ ಸೇರಿಸ್ಕೊಳ್ಬೇಕು. ಇಲ್ಲಿ ಯಾವುದೇ ಮಸಾಲೆಗಳನ್ನು ಹುರ್ಕೊಳ್ಳುವ ಅಗತ್ಯ ಇಲ್ಲ. ಇವಾಗ ಇಲ್ಲಿ ಉಪ್ಪು ನಿಮ್ಮನುಸಾರ ನೀವು ಹಾಕಿಕೊಳ್ಳಿ. ಸ್ವಲ್ಪ ಅರಸಿನವನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದಕ್ಕೆ ನಿಮ್ಮ ಹದ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ದಪ್ಪವಾಗಿ ಇರಬೇಕು, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನೋಡಿ, ಇದಕ್ಕೊಂದು 2 ಗ್ಲಾಸಷ್ಟು ನೀರು ಹಾಕಿ ಈ ಹದ ಮಾಡ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಕುದಿ ಬಂದ ನಂತರ ನೋಡಿ, ಇದಕ್ಕೆಲ್ಲ ಮೀನಿನ ತುಂಡುಗಳನ್ನು ಸೇರಿಸ್ಕೋಬೇಕು. ಈ ಮೀನು ಸ್ವಲ್ಪ ಮಸಾಲೆ ಬಿದ್ದ ನಂತರ ಇನ್ನೂ ಗಟ್ಟಿ ಆಗ್ತದೆ. ಕೆಲವು ಮೀನುಗಳು ನಾವು ಸೌಟು ಹಾಕಿದರೆ ಹುಡಿ ಆಗ್ತದೆ, ಆದರೆ ಈ ಮೀನು ಹುಡಿ ಆಗೋದಿಲ್ಲ. ಮಸಾಲೆ ಜೊತೆ ಕುದಿದ ನಂತರ ಇದು ಗಟ್ಟಿ ಆಗ್ತದೆ, ತುಂಬ ರುಚಿ ಆಗ್ತದೆ. ಈ ಮೀನು ರುಚಿಯಲ್ಲಿ ಸ್ವಲ್ಪ ಹುಳಿ. ಇದು ನಾವು ನಮ್ಮ ಕಡೆಯಲ್ಲಿ ಕರಿಮೀನು ಅಂತ ಹೇಳ್ತೇವೆ. ಯಾಕಂದರೆ ಇದರ ಮಧ್ಯಮ ಭಾಗದಲ್ಲಿ ನೀವು ನೋಡಿರ್ಬೋದು, ಆ ತುಂಡು ನಾವೇನು ಪೀಸ್ ಮಾಡಿದ್ದೇವೆ ಅದರ ಮಧ್ಯ ಭಾಗದಲ್ಲಿ ನೋಡಿ ಕಪ್ಪು ಕಪ್ಪು ಇರ್ತದೆ. ಸ್ವಲ್ಪ ಪೂರ್ತಿಯಾಗಿ ಇದು ಬಿಳಿ ಮೀನು ಅಲ್ಲ, ಸ್ವಲ್ಪ ಕಪ್ಪು ಮೀನು. ಇದನ್ನು ಚೆನ್ನಾಗಿ ಬೆರೆಸಿ ನಾವು ಚೆನ್ನಾಗಿ ಕುದಿ ಬರಲಿಕ್ಕೆ ಇಡುವ. ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟು. ನಾವೊಂದು 8ರಿಂದ 10 ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿ ಈ ಮೀನನ್ನು ಕುದಿಸಬೇಕು. ಮೀನೀಗ ಚೆನ್ನಾಗಿ ಬೆಂದಿದೆ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನೋಡ್ತಾ ಇರ್ಬೋದು ನೋಡಿ, ಇದು ಪೂರ್ತಿಯಾಗಿ ಬಿಳಿ ಇರೋದಿಲ್ಲ ಮೀನು, ಮಧ್ಯಭಾಗದಲ್ಲಿ ಸ್ವಲ್ಪ ಕಪ್ಪು ಇರ್ತದೆ. ಹಾಗಾಗಿ ನಮ್ಮ ಕಡೆ ಇದನ್ನು ಕರಿಮೀನು ಅಂತ ಕೂಡ ಹೇಳ್ತಾರೆ ಇಲ್ಲಿ.
ಇವಾಗ ಇದು ಆಯಿತು, ಗ್ಯಾಸ್ ಬಂದ್ ಮಾಡುವ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ರುಚಿ ರುಚಿಯಾದ ಹೋಟೆಲ್ ಸ್ಟೈಲ್ನಲ್ಲಿ ಮೀನು ಸಾರು ರೆಡಿ ಆಯಿತು. ಖಂಡಿತ ಒಮ್ಮೆ ನೀವು ಟ್ರೈ ಮಾಡಿ. ಹಾಗೆ ನಿಮಗೆ ಹೇಗೆ ಅನಿಸಿತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ರುಚಿಯಾದ ಮೀನು ಸಾರು ನೋಡಿ, ಕರಿ ಮೀನು ಸಾರು ರೆಡಿ ಆಯಿತು. ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿ ಬಂದಿದೆ. ನಾನು ಸ್ವಲ್ಪ ಟೇಸ್ಟ್ ಕೂಡ ನೋಡಿದೆ. ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್. ಇದು ತಣ್ಣಗಾದ ಮೇಲೆ ತಿನ್ನಲಿಕ್ಕೆ ಇನ್ನೂ ರುಚಿಯಾಗ್ತದೆ. ಟೂನಾ ಫಿಶ್ ಸಿಕ್ಕಿದರೆ ಖಂಡಿತ ಒಮ್ಮೆ ನೀವು ಟ್ರೈ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.